Hello, good morning, Preevi Vlogsಗೆ ಸ್ವಾಗತ. ನಾನಿಲ್ಲಿ ಮನೆ ಹೊರಗಡೆ ಮೀನಿಗಾಗಿ ವೇಟ್ ಮಾಡ್ತಾ ಇದ್ದೇನೆ. ಅಷ್ಟರಲ್ಲಿ ವೇಟ್ ಮಾಡಬೇಕಾದ್ರೆ ಮೀನು ಬಂತು. ಬಂಗುಡೆ ಭೂತ ಎಲ್ಲ ಸ್ವಲ್ಪ ಮೀನು ತಗೊಂಡು ಹೋದೆ. ಆಮೇಲೆ ಬಂಗುಡೆ ಫ್ರೈ ಮಾಡುವ ಅಂತ ಹೇಳಿ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಉದ್ದ ಮೆಣಸಿದೆಯಲ್ವ, ಬ್ಯಾಡಗಿ ಮೆಣಸನ್ನು ನೀರಲ್ಲಿ ನೆನೆಸಿ ಹಾಕ್ತಾ ಇದ್ದೇನೆ, ಒಂದು ಸ್ವಲ್ಪ ಕುದಿಸ್ತಾ ಇದ್ದೇನೆ. ಆಮೇಲೆ ಮಸಾಲಕ್ಕೆ ಒಂದು ಜಾರ್ಗೆ ಅರ್ಧ ಈರುಳ್ಳಿ, ಸ್ವಲ್ಪ ಜೀರಿಗೆ, ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರಿಮೆಣಸು, ಆಮೇಲೆ ನೆನೆ ಹಾಕಿದ ಅಕ್ಕಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನೆ ಹಾಕಿದ ಅಕ್ಕಿ, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸಣ್ಣ ನಿಂಬೆ ಗಾತ್ರದಷ್ಟು ಹುಳಿ, ಆಮೇಲೆ ಅರಿಶಿನ ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ನೆನೆ ಹಾಕಿದ ಅಂದರೆ ಹೇಳಿದರೆ ಬಿಸಿ ಮಾಡಿದ ಮೆಣಸಿದೆಯಲ್ವ, ಅಂದರೆ ಸ್ವಲ್ಪ ಹೀಟ್ ಮಾಡಿದ್ದು, ಅದನ್ನು ಕೂಡ ಒಟ್ಟಿಗೆ ಹಾಕಿ ಇವಾಗ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಅಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿ. ಯಾಕಂತ ಹೇಳಿದರೆ ಫ್ರೈ ಫ್ರೈ ಮಾಡಬೇಕಾದ್ರೆ ಉಪ್ಪು ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿ. ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದಾಗತ್ತೆ ಫ್ರೈಗೆ. ಸೊ ಅದನ್ನೆಲ್ಲ ಗ್ರೈಂಡ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡಬೇಕು. ಒಂದು ಕಾಲು ಗಂಟೆ ಇಟ್ಟರೆ ಸಾಕು. ಮೀನೆಲ್ಲ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಮಾಡಿ ಇಟ್ಟರೆ ಸಾಕಾಗತ್ತೆ. ಆಮೇಲೆ ನಾನಿಲ್ಲಿ ಶುದ್ಧ ತೆಂಗಿನಕಾಯಿದು ಎಣ್ಣೆ ಇದೆಯಲ್ವ, ತೆಂಗಿನಕಾಯಿ ಎಣ್ಣೆ, ಸೊ ಅದರಲ್ಲಿ ನಾನು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಅದು ತುಂಬ ರುಚಿ ಚೆನ್ನಾಗಿರುತ್ತೆ. ಮತ್ತು ಮಸಾಲ ಕೂಡ ಖಡಕ್ಕಾಗಿದೆ ನೋಡಿ ಹೇಗಿದೆ ಅದರದ್ದು ಮಸಾಲ ನೋಡಬೇಕಾದ್ರೆ ತುಂಬ ಟೇಸ್ಟಿ ಇದೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದೊಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಾಗತ್ತೆ. ನೀವು ಮತ್ತೊಂದು ಸಲ ಮಾಡ್ತೀರ ಮನೆಯಲ್ಲಿ, ಅಷ್ಟು ಟೇಸ್ಟಿ ಆಗತ್ತೆ, ಟ್ರೈ ಮಾಡಿ. ಇವಾಗ ನಾನು ಸಂಜೆ ಮಂಗಳೂರಲ್ಲಿ ಮಾವಿನ ಹಣ್ಣೆಲ್ಲ ತುಂಬ ಬಂದಿದೆ ಅಂತ ಹೇಳಿ ಸ್ವಲ್ಪ ನಮ್ಮ ಮನೆಗೆ ಆಮೇಲೆ ನಮ್ಮ ಅಮ್ಮನ ಮನೆಗೆಲ್ಲ ಸ್ವಲ್ಪ ಕಳಿಸುವ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಮಾವಿನ ಹಣ್ಣು ತಂದೆ. ತಂಗಿ ಸಿಕ್ಕಿದ್ಲು, ಅವಳಿಗೆ ಅಲ್ಲಿ ಕೊಟ್ಟೆ, ಮತ್ತು ಮನೆಗೆ ತಗೊಂಡ್ಬಂದೆ. ಇಲ್ಲಿ ಆರ್ವಿ ನೋಡಿ, ಆರ್ವಿ, ತನಿಷಿ ಅಕ್ಕ ಎಲ್ಲ ಮಾವಿನ ಹಣ್ಣೆಲ್ಲ ತಿಂತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಯಾಕಂತ ಹೇಳಿದರೆ ಇವಾಗ ಸೀಸನ್ ಈ ಟೈಮಲ್ಲಿ ತಿನ್ನಬೇಕು, ಮತ್ತೆ ಸಿಗಲ್ಲ ಮಾವಿನ ಹಣ್ಣು ತಿನ್ನೋದಕ್ಕೆ. ಹಾಗಾಗಿ ಮತ್ತೆ ಒಂದು ವರ್ಷ ವೆಯ್ಟ್ ಮಾಡಬೇಕು. ಇವಾಗ ಆರ್ವಿ ಇಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಹೋಮ್ವರ್ಕ್ ಎಲ್ಲ ಪುನಃ ಸ್ಟಾರ್ಟ್ ಆಗಿದೆ.
A B C D E F G H I J K L M N O P Q R S T U V.
ನೋಡಿದ್ರಲ್ವ, ಮಕ್ಕಳಿದ್ದರೆ ಜಗಳ ಆಗ್ತಾನೆ ಇರುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡ್ತಾನೆ ಇರ್ತಾರೆ, ಆಮೇಲೆ ಸರಿ ಆಗ್ತಾರೆ. ಇವಾಗ ನಾನಿಲ್ಲಿ ಬಾಳೆಹಣ್ಣಿದ್ದು ಪೋಡಿ ಮಾಡ್ತಾ ಇದ್ದೇನೆ. ನಾನು ಆಲ್ಮೋಸ್ಟ್ ಮನೆಯಲ್ಲೇ ಎಲ್ಲ ತಿಂಡಿಗಳನ್ನು ಆಗಿರ್ಬೋದು, ಏನಾದರೂ ತಿನ್ನಲಿಕ್ಕೆ ಆಸೆ ಆದರೆ ಮನೆಯಲ್ಲೇ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಯಾಕಂತ ಹೇಳಿದರೆ ಹೊರಗಡೆದು ತಿನ್ನೋದು ಅಷ್ಟು ಸೇಫ್ ಅಲ್ಲ ಮತ್ತು ಹೆಲ್ತಿ ಕೂಡ ಅಲ್ಲ ಅಂತ ಹೇಳಿ. ಇವಾಗ ನಾನು ಇಲ್ಲಿ ಬಾಳೆಹಣ್ಣು ಇತ್ತಲ್ವ, ಸೊ ಹಾಗಾಗಿ ಇದ್ರದ್ದು ಪೋಡಿ ಮಾಡ್ತಾ ಇದ್ದೇನೆ. ಸಣ್ಣ ಸಣ್ಣದಾಗಿ ಸ್ಲೈಸ್ ಥರ ಕಟ್ ಮಾಡಬೇಕು, ಹಾಗಾಗಿ ಇವಾಗ ಕಟ್ ಮಾಡ್ತಾ ಇದ್ದೇನೆ. ಆಮೇಲೆ ಇಲ್ಲಿ ಅದಕ್ಕೆ ಮ್ಯಾರಿನೇಟ್ ಮಾಡಿಡಲಿಕ್ಕೆ, ಅದರದ್ದು ಕೋಟಿಂಗ್ ಮಾಡಲಿಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದೇನೆ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದು ನೋಡ್ಕೊಂಡು ನಾವು ತಗೊಳ್ಬೇಕು. ಆಮೇಲೆ ಸ್ವಲ್ಪ ಒಂದು ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಅದಕ್ಕೆ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೋಟಿಂಗ್ ಸ್ವಲ್ಪನೂ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ, ತುಂಬ ತೆಳುವಲ್ಲ, ಮೀಡಿಯಮ್ ತೆಳುವಾಗಿ ಅದು ಕೋಟಿಂಗ್ ಚೆನ್ನಾಗಿ ನಿಲ್ಲೋ ಹಾಗೆ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ನನಗೆ ಇಲ್ಲಿ ಆರಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ. ಜಗಳ ಆಗಿ ಕೂಗಿ ರೂಮಲ್ಲಿ ಹೋಗಿ ಅತ್ತು ಎಲ್ಲ ಬಂದು ಇವಾಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ಮತ್ತು ಸ್ವಲ್ಪ ಕಿರಿಕಿರಿನೂ ಆಗುತ್ತೆ ನನಗೆ ಮಿಡ್ ಮಿಡ್ಲೆಲ್ಲ ಅವಳು ಬಂದರೆ. ಇವಾಗ ನಾನೆಲ್ಲ ಕೋಟಿಂಗ್ ಆಗಲಿಕ್ಕೆ ಈ ಬಾಳೆಹಣ್ಣನ್ನೆಲ್ಲ ಬೌಲ್ಗೆ ಹಾಕ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾವು ಫ್ರೈ ಫ್ರೈ ಮಾಡಲಿಕ್ಕೆ ಇಡಬೇಕು. ಫ್ರೈ ಮಾಡಲಿಕ್ಕೆ ಏನಂತ ಹೇಳಿದರೆ ಇದನ್ನು ಚೆನ್ನಾಗಿ ಕೋಟಿಂಗ್ ಮಾಡಬೇಕು ಅಂತ ಹೇಳಿದರೆ ಕೋಟಿಂಗ್ ಕರೆಕ್ಟ್ ನಿಲ್ಬೇಕು ನಿಲ್ಲಬೇಕು. ಇದಕ್ಕೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಇವಾಗ ನಾವು ಫ್ರೈ ಮಾಡಲಿಕ್ಕೆ ಹೋಗಬೇಕು. ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ, ತೆಂಗಿನಕಾಯಿ ಎಣ್ಣೆಯನ್ನೇ ತಗೊಂಡಿದ್ದೀನಿ. ಯಾಕಂತ ಹೇಳಿದರೆ ನಮ್ಮ ಮನೆಯಲ್ಲಿ ಇರುತ್ತೆ ತೆಂಗಿನಕಾಯಿ, ಹಾಗಾಗಿ ನಾವು ಅದರಲ್ಲೇ ಎಣ್ಣೆ ಮಾಡೋದು. ಹಾಗಾಗಿ ನಾನು ಜಾಸ್ತಿ ಬೇರೆ ಆಯಿಲ್ ಯೂಸ್ ಮಾಡೋದೆಲ್ಲ ಕಡಿಮೆ, ನಾವು ಜಾಸ್ತಿ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೇವೆ. ಸೊ ಹಾಗಾಗಿ ಇವಾಗ ಫಸ್ಟಿಗೆ ಹೈ ಫ್ಲೇಮಲ್ಲಿ ಇಡಬೇಕು. ಆಮೇಲೆ ಹಾಕಬೇಕಾದ್ರೆ ಅದು ಬಾಳೆಹಣ್ಣು ಅದಕ್ಕೆ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಇವಾಗ ಲೋ ಫ್ಲೇಮಲ್ಲ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಆವಾಗ ಕೋಟಿಂಗ್ ಕೂಡ ಏನಾಗೋದಿಲ್ಲ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಕರೆಕ್ಟಾಗಿರುತ್ತೆ, ಮತ್ತು ಟೇಸ್ಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅಂತ ಹೇಳಿದರೆ ತುಂಬ ಬಿಸಿ ಆದರೆ ಅದು ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ, ಅಂದರೆ ಬಿಸಿ ಅಲ್ಲ, ಅದ್ರದ್ದು ಕಲರ್ ಚೇಂಜ್ ಆದರೆ ಬ್ಲ್ಯಾಕ್ ಕಲರೆಲ್ಲ ಆದರೆ ಅದು ಕೋಟಿಂಗ್ ಚೆನ್ನಾಗಿರಲ್ಲ. ಸೊ ಮೀ ಲೋ ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದನ್ನು ಫ್ರೈ ಮಾಡಬೇಕು. ನಮ್ಮ ಮನೆಯಲ್ಲಿ ಈ ಬಾಳೆಹಣ್ಣಿದು ಪೋಡಿ ಎಲ್ಲರಿಗೂ ತುಂಬಾ ಇಷ್ಟ ಆಗತ್ತೆ. ಹಾಗಾಗಿ ನಾನು ಕೆಲವೊಂದು ಸಲ ಆಫೀಸ್ಗೆ ಇದ್ದಾಗ ನಮ್ಮ ಆಫೀಸ್ ಹತ್ರ ಸಿಗುತ್ತೆ. ನಾನು ಅಪರೂಪಕ್ಕೆ, ಅಂದರೆ ಆವಾಗ ಟೈಮ್ ಇರ್ತಿರಲಿಲ್ಲ, ಆವಾಗ ನಾನು ಅಪರೂಪಕ್ಕೆ ಯಾವಾಗಾದರೂ ತರ್ತಾಯಿದ್ದೆ. ಇವಾಗ ನನಗೆ ಟೈಮ್ ಇದೆ, ಹಾಗಾಗಿ ಮನೆಯಲ್ಲೇ ಇವಾಗ ಏನಾದರೂ ಪ್ರಿಪೇರ್ ಮಾಡ್ತಾ ಇರ್ತೇನೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕೋಟಿಂಗ್ ಕೂಡ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮತ್ತು ಮನೆಯಲ್ಲೇ ಮಾಡಿದಲ್ವ, ಹಾಗಾಗಿ ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೇನೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮನೆಯಲ್ಲೇ ಮಾಡಿದ್ದು ಪೋಡಿ ಅಲ್ವಾ, ಹಾಗಾಗಿ ತುಂಬಾ ರುಚಿಯಾಗಿತ್ತು. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗತ್ತೆ. ಮನೇಲಿ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಈ ಪೋಡಿ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಉಪ್ಪು ಹುಳಿ ಅಂದರೆ ಬಾಳೆಹಣ್ಣು ಸ್ವಲ್ಪ ಹುಳಿ ಸ್ವೀಟೆಲ್ಲ ಇರುತ್ತಲ್ಲ, ಚೆನ್ನಾಗಿತ್ತು. ಇವಾಗ ಮನೆಯಲ್ಲಿ ಎಲ್ರಿಗೂ ಕೊಡ್ತಾ ಇದ್ದೇನೆ. ಅತ್ತೆ, ಆರ್ವಿ, ತನಿಷಿ ಎಲ್ಲರೂ ತಿಂತಾ ಇದ್ದಾರೆ. ಅಕ್ಕ ಕೂಡ ತಿಂದರು. ಆರ್ವಿಗೆ ಇದು ಇಷ್ಟ ಆಗುತ್ತೆ. ಕೆಲವೊಂದು ಅವಳು ಪೋಡಿ ತಿನ್ನಲ್ಲ, ಬಾಳೆಹಣ್ಣಿದು ಪೋಡಿ ತುಂಬ ಇಷ್ಟಪಟ್ಟು ತಿಂತಾಳೆ. ನೋಡಿ ತಿಂತಾ ಇದ್ದಾಳೆ, ಕಾರ್ಟೂನ್ ನೋಡಿಕೊಂಡು ಬಾಳೆಹಣ್ಣಿದು ಪೋಡಿ ತಿಂತಾ ಇದ್ದಾಳೆ. ಅವಳಿಗೆ ಇಷ್ಟ ಆದರೆ ಮಾತ್ರ ಅವಳು ತಿನ್ನೋದು, ಫೋರ್ಸ್ಫುಲ್ಲಿ ನಾವೇನಾದರೂ ಹೇಳಿದರೆ ತಿನ್ನಲ್ಲ. ಇವಾಗ ನೋಡಿ ಇಲ್ಲಿ ಜಗಳ ಆಗ್ತಾಯಿದೆ. ಇದನ್ನ ಹೇಳಿದೆಲ್ಲ ನಮ್ಮ ಮನೆಯಲ್ಲಿ ಮಕ್ಕಳ ಜಗಳ ಆಗ್ತಾನೆ ಇರುತ್ತೆ. ಇವಳು ನಮ್ಮ ಆರ್ವಿ ಇದ್ದಾಳಲ್ಲ, ಸ್ವಲ್ಪ ಉಪದ್ರ ಜಾಸ್ತಿ. ಅಕ್ಕನಿಗೆ ಏನಾದರೂ ಉಪದ್ರ ಮಾಡ್ತಾನೆ ಇರ್ತಾಳೆ, ತೊಂದರೆ ಕೊಡ್ತಾನೆ ಇರ್ತಾಳೆ. ಇವಾಗ ಹಾಗೇ ಅವಳು ಮಾಡಿದ್ದಾಳೆ, ಅದಕ್ಕೋಸ್ಕರ ಅಕ್ಕನಿಗೆ ಸಿಟ್ಟು ಬಂದಿದೆ. ಹಾಗಾಗಿ ಇಬ್ಬರದ್ದು ಜಗಳ ಆಗ್ತಾ ಇದೆ. ಒಂದು ಟಿ ವಿ ರಿಮೋಟ್ಗೋಸ್ಕರ ಅದರಲ್ಲಿ ಏನೋ ಮಾಡಿದ್ದಾಳೆ ಅಂತ ಹೇಳಿ ಜಗಳ ಆಗ್ತಾಯಿದೆ. ಇವಳು ನೋಡಿ ಸಣ್ಣವಳು ತುಂಬಾ ಜೋರಿದ್ದಾಳೆ. ಹಾಗಾಗಿ ಮತ್ತು ಸಣ್ಣ ಮಕ್ಕಳಿಗೆ ಸ್ವಲ್ಪ ಸಪೋರ್ಟ್ ಜಾಸ್ತಿ ಸಿಗುತ್ತಲ್ಲ ಮನೆಯಲ್ಲಿ, ಹಾಗಾಗಿ ಅವರಿಗೆ ಸ್ವಲ್ಪ ನಾನೇನು ಮಾಡಿದರೂ ಪರವಾಗಿಲ್ಲ ಅಂತ ಇರುತ್ತೆ. ಆದರೆ ಕೆಲವೊಂದು ಸಲ ಪೆಟ್ಟು ಕೂಡ ಸಿಗುತ್ತೆ. ಇವಾಗ ಪೋಡಿ ತಿಂದಾದಮೇಲೆ ಸಂಜೆ ಹೊತ್ತಿಗೆ ಮಕ್ಕಳಿಗೆ ಫ್ರೂಟ್ಸ್ ಕಟ್ ಮಾಡಿ ಕೊಡ್ತಾ ಇದ್ದೇನೆ. ಫ್ರೂಟ್ಸ್ ತಿಂತಿದ್ದಾರೆ. ಫ್ರೂಟ್ಸ್ ಅಂತ ಹೇಳಿದರೆ ಬೇರೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಿನ್ನೋದು ಕಡಿಮೆ, ಮಾವಿನ ಹಣ್ಣಿದ್ದರೆ ತಿಂತಾರೆ. ಮಾವಿನ ಹಣ್ಣು ಕಟ್ ಮಾಡಿ ಇಟ್ಟಿದ್ದೆ, ಮಾವಿನ ಹಣ್ಣು ತಿಂತಾ ಇದ್ದಾರೆ. ಮಾವಿನ ಹಣ್ಣು ಎಷ್ಟು ಕೊಟ್ಟರು ಕೂಡ ತಿಂತಾರೆ, ಅಷ್ಟು ಇಷ್ಟ ಅವರಿಗೆ.
ಬರಬಾರ್ದು, ಗಿಲ್ಲಿಯಿಂದನೇ ಕಾಟ ಕೊಡ್ಬೇಕು.
ಎಂಚ ಆತುಂಡು?
And super yummy super.
ಏ ನಾಳೆ ನಿಶ್ಚಿತಾರ್ಥ ಇಟ್ಕೊಳ್ಳಿ ಅಂತ ಹೇಳು.
I tell me paneer paneer.
ಆಗಲ್ಲ ಅದು ಇದು ಅಂತ ಬದ್ರಾಡಿದ್ರೆ ದಬಾಯಿಸ್ ಧಮಕಿ ಹಾಕಿ ಹೇಳು.
ಅಲ್ಲೇ ನಡ ಪನ್ನೀರ್. ಅಲ್ಲ ಪನ್ನೀರ್.
ಅವಾಗ ಅವನೇ ಮುಚ್ಕೊಂಡು ಮಾಡ್ತಾನೆ.
ನಡ రెండు ಪನ್ನೀರ್.
ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ.
ಪನ್ನೀರ್ ಐತೆ.
ಪನ್ನೀರ್ ಬುರ್ಜಿ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇದು ಈ ದಿನದ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.